Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಸೊ ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಐದೂವರೆಗೇನೋ ಎದ್ದಿದ್ವಿ ಫ್ರೆಂಡ್ಸ್. ಐದುವರೆಗೆ ಬೇಗ ಎದ್ಬಿಟ್ಟು ಟೀ ಮಾಡ್ಕೊಂಡು, ಅಂದರೆ ರೆಡಿ ಆಗಿಬಿಟ್ಟು ಟೀ ಮಾಡೋಣ ಅಂಥೇಳಿ ಸೊ ಟೀಗೆ ಇಡ್ತಾ ಇದ್ದೀನಿ. ಸೊ ಬನ್ನಿ, ಇವತ್ತಿನ ಬ್ಲಾಗ್ಸಲ್ಲಿ ಏನೇನು ಇರುತ್ತೆ ಅಂಥೇಳಿ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಷಯ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋ ಕೊನೆಗೆ ಒಂದು ಲೈಕ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ನಾನಂತೂ ಬೆಳಿಗ್ಗೆ ತುಂಬಾ ಅರ್ಜೆಂಟಲ್ಲಿ ಇರ್ತೀನಿ. ಹಾಗಾಗಿ ನಾನು ಬೆಳಿಗ್ಗೆ ಮಾತಾಡಿಕೊಂಡು ವಿಡಿಯೋನ ಮಾಡೋದೇ ಇಲ್ಲ. ಸೊ ಮಾತಾಡೋದಕ್ಕೂ ಬೆಳಿಗ್ಗೆ ಎದ್ದ ಕೂಡಲೇ ಮೂಡ್ ಅನ್ನೋದು ಇರೋದೇ ಇಲ್ಲ ನನಗೆ. ಸೊ ಹಾಗಾಗಿ ನಾನು ಸೊ ಟೀಗಿಡ್ತಾನೆ ವಿಡಿಯೋನ ಮಾಡ್ಕೋತಾ ಇದ್ದೀನಿ. ಮತ್ತು ತುಂಬಾ ಅರ್ಜೆಂಟ್ ಇರೋದ್ರಿಂದ ಸೊ ಫಾಸ್ಟಾಗಿ ಕೆಲಸಗಳನ್ನ ಮಾಡಿಕೊಂಡು ಬೇಗ ಅಂಗಡಿಗೆ ಹೋಗಬೇಕು. ಕೆಲವೊಂದು ಸರಿ ತುಂಬಾ ಲೇಟ್ ಆಗಿಬಿಟ್ಟಿರತ್ತೆ. ಸೊ ಹಾಗಾಗಿ ಎಲ್ಲ ಕೆಲಸನ ಮುಗಿಸು ಅಂದರೆ ನೈಟೇ ಆಲ್ಮೋಸ್ಟ್ ಎಲ್ಲ ಕೆಲಸನ ಮುಗಿಸಿ ಪ್ಲಾಸ್ ಎಲ್ಲ ತೊಳೆದು ಇಟ್ಬಿಟ್ಟು ಆಮೇಲೆ ಬೆಳಿಗ್ಗೆ ಎದ್ದ ಕೂಡಲೇ ಟೀ ಮಾಡಿಕೊಂಡು ಹೋಗೋದು. ಬೇರೆ ಇನ್ನೇನು ಕೆಲಸ ಮಾಡೋದಿಲ್ಲ ಬೆಳಿಗ್ಗೆ. ಸೊ ಟೀ ಮಾಡಿ ಒಂದು ಸ್ವಲ್ಪ ಟೀ ಕುಡಿದ್ಬಿಟ್ಟು ಇನ್ನೇನು ಅಂಗಡಿಗೆ ಹೊರಡ್ತಾ ಇದ್ದೀವಿ. ಇನ್ನು ಇರೋಗೋರು ನೈಟೇ ಎಲ್ಲ ಕಸ ಎಲ್ಲ ಗುಡಿಸಿ ಇಟ್ಟಿರ್ತೀವಲ್ವ, ಸೊ ಹೋಗ್ತಾನೆ. ಸೊ ಗಾಡಿಗಳು ನಿಂತಿರುತ್ತೆ. ಸೊ ಗಾಡಿಗೆ ಹಾಕಿಬಿಟ್ಟು ಸೊ ಆಮೇಲೆ ಹೋಗೋದು. ಸೊ ನಮ್ಮ ಗಿಡದಲ್ಲಿ ಒಂದಲ್ಲದೆ ಒಂದು ಹೂವನ್ನು ಬಿಡ್ತಾನೆ ಇರುತ್ತೆ. ಸೊ ಹಾಗಾಗಿ ಹೂವನ್ನ ನಾನು ಅಂಗಡಿಗೆ ತೊಗೊಂಡು ಹೋಗ್ತೀನಿ. ಅಂಗಡಿಗೆ ತೊಗೊಂಡೋಗಿ ಅಂಗಡಿ ಹತ್ರ ಇರೋ ದೇವ್ರ ಫೋಟೋ ಇದೆಯಲ್ವ, ಸೊ ಅಂಗಡಿ ದೇವ್ರ ಫೋಟೋಗೆ ಹಾಕ್ತೀನಿ. ಸೊ ಆ ಥರ ಇರುತ್ತೆ. ಮತ್ತು ಅಂಗಡಿಗೆ ಹೋದ್ಮೇಲೆ ಮತ್ತು ಅಂಗಡಿಗೆ ಹೋದ್ಮೇಲೆ ವ್ಲಾಗ್ಸ್ನ ಸ್ಟಾರ್ಟ್ ಮಾಡೋಣ. ಮತ್ತು ಇವತ್ತಿನ ವ್ಲಾಗ್ಸಲ್ಲಿ ನಾನು ಬಿಟ್ರೂಟ್ ರಸದ್ದು ಫೇಸ್ ಪ್ಯಾಕ್ನ ತೋರಿಸ್ಕೊಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಸೊ ಒಂದು ಸರಿ ಯೂಸ್ ಮಾಡಿ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮೋಸ್ಟ್ಲಿ ಇದು ಭಾನುವಾರ ಬ್ಲಾಗ್ಸ್. ಇದು ಭಾನುವಾರದ್ದು ತುಂಬಾ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ ನಾನು. ಸೊ ಹಾಗೆ ಮಕ್ಕಳು ಸ್ಕೂ ಅಂಜಲಿ ಕೂಡ ಸ್ಕೂಲ್ ಇತ್ತು, ಕಾಲೇಜು. ಸೊ ಹಾಗೆ ಕಾಲೇಜ್ ಮುಗಿಸ್ಕೊಂಡು ಬಂದು ಪಾಪುಗೂ ರಜೆ ಇತ್ತು, ಚೇತು ಕೂಡ ಬಂದಿದ್ದ. ಸೊ ಎಲ್ಲರೂ ಬಂದಮೇಲೆ ನಾನು ಮನೆಗೆ ಹೋದ್ಮೇಲೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ಓಕೆ ಫ್ರೆಂಡ್ಸ್, ಮನೆಗೆ ಬಂದು ಇವಾಗ ಬ್ಲಾಗ್ಸ್ನ ಕಂಟಿನ್ಯೂ ಮಾಡಿದ್ದೀನಿ. ಸೊ ಇವಾಗ ಬಂದು ಎಲ್ಲ ಕೆಲಸಗಳನ್ನ ಮಾಡ್ಕೋಬೇಕು. ಸೊ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಸಿದ್ದಾರೆ. ಚೇತ, ಅಂಜಲಿ, ನಮ್ಮ ಮನೆಯವರೆಲ್ಲ ಸೇರಿ ಕೆಲಸನ ಮುಗಿಸಿದ್ದಾರೆ. ಇವನ ಹೆಸರು ಹೇಳಿದ ತಕ್ಷಣ ಅವ್ರು ಬರ್ತಾನೆ. ಇವನಿಗೆ ಇವತ್ತು ಒಂದು ಮೂರು ನಾಲ್ಕು ವೆರೈಟಿ ಪ್ಯಾಕ್ನ ಯೂಸ್ ಮಾಡ್ತೀನಿ. ಸೊ ಇಲ್ಲಿ ಫೇಸ್ ಪ್ಯಾಕ್ನ ಯೂಸ್ ಮಾಡ್ತಾ ಇದ್ದೀನಿ ಇವತ್ತು. ಸೊ ರಾಗಿ ಹಿಟ್ಟು ಮತ್ತು ಇದು ಬಿಟ್ರೂಟ್ ಪಲ್ಯ ರಸ ಏನಿತ್ತು, ಸೊ ಅದರ ಪ್ಯಾಕ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಇವಾಗ ನಾನು ಚೇತು ಇಬ್ಬರು ಅಪ್ಲೈ ಮಾಡ್ಕೋತೀವಿ. ಚೇತನ್ ಅಂತೂ ಪ್ಯಾಕ್ ಹಚ್ಚಿಸ್ಕೊಳ್ಳೋಕ್ಕೆ ತುಂಬಾ ಹಠ ಮಾಡ್ತಾನೆ. ಮುಖ ನೋಡಿದ್ರೆ ತುಂಬಾ ವಿಕಾರವಾಗಿ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಗುಳ್ಳೆ ದಪ್ಪ ದಪ್ಪ ಗುಳ್ಳೆಗಳಾಗ್ಬಿಟ್ಟಿದೆ. ಸೊ ಅದನ್ನು ಗಿಲ್ಕೊತಾ ಇರ್ತಾನೆ, ಎಷ್ಟು ಬೈದರೂ ಕೂಡ ಬಿಡೋದೇ ಇಲ್ಲ ಅಂತಾನೆ. ಸೊ ಹಾಗಾಗಿ ಬಲವಂತವಾಗಿ ಅವನಿಗೆ ಪ್ಯಾಕ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಎಷ್ಟು ದಿವಸ ಅಂತ ಬಲವಂತವಾಗಿ ಪ್ಯಾಕ್ನ ಅಪ್ಲೈ ಮಾಡೋದೇಳಿ ಕೇಳೋದೇ ಇಲ್ಲ. ಮತ್ತು ಹೆಂಗೋ ಅಪ್ಲೈ ಮಾಡಿದ್ದೀನಿ ಇವತ್ತು ಪ್ಯಾಕ್ನ. ಸೊ ನೋಡ್ಕೊಂಡ್ರಲ್ಲ ಫ್ರೆಂಡ್ಸ್, ಬೀಟ್ರೂಟ್ ಫೇಸ್ ಪ್ಯಾಕು ಮತ್ತು ತುಂಬಾ ಒಳ್ಳೆಯದು ಇದು. ತುಂಬಾ ನಮ್ಮ ಫೇಸ್ ಪಿಂಕ್ ಪಿಂಕ್ ಆಗಿರೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಮತ್ತು ನಮ್ಮ ಡೆಡ್ ಸ್ಕಿನ್ ಎಲ್ಲ ರಿಮೂವ್ ಮಾಡುತ್ತೆ. ಸೊ ಹಾಗಾಗಿ ನಾನು ಯಾವಾಗನ ಅಡುಗೆ ಮಾಡಿದಾಗ ಈ ಥರ ಬೀಟ್ರೂಟ್ ರಸಮ್ ಸಿಕ್ಕಿದ್ರೆ ಸೊ ಅದನ್ನು ಹಿಂಡಿ ಸೊ ಈ ರೀತಿ ಇವತ್ತು ರಾಗಿ ಹೇಗೆ ತಿಂತೀವಿ, ರಾಗಿ ಮುದ್ದೆ ತಿನ್ನೋ ಬದಲು ಸೊ ಫೇಸ್ಗೆ ಅಪ್ಲೈ ಮಾಡಿದ್ದೀನಿ. ಸೊ ಬನ್ನಿ ಇದನ್ನು ಫಸ್ಟ್ ವಾಶ್ ಮಾಡಿಕೊಂಡು ಮತ್ತು ಇನ್ನೊಂದು ಪ್ಯಾಕ್ನ ಯೂಸ್ ಮಾಡ್ಕೋತೀನಿ ಅಕ್ಕಿ ಹಿಟ್ಟಿಂದು. ಸೊ ಚೇತನ್ಗೂ ಅಪ್ಲೈ ಮಾಡಿದ್ದೀನಿ, ಅವ್ನು ನನಗೆ ತೋರಿಸ್ಬೇಡ ಅಂತ ಹೇಳ್ತಾ ಇದ್ದಾನೆ, ಅದಕ್ಕೋಸ್ಕರ ಅವನಿಗೆ ಅಪ್ಲೈ ಮಾಡಿದ್ದಾಯಿತು. ಇವಾಗ ಒಣಗಿದೆ, ಪೂರ್ತಿಯಾಗಿ ಡ್ರೈ ಆಗಿದೆ. ಇದನ್ನು ವಾಶ್ ಮಾಡಿಬಿಟ್ಟು ಮತ್ತೆ ಇನ್ನೊಂದು ಪ್ಯಾಕ್ನ ಯೂಸ್ ಮಾಡ್ಕೋತೀನಿ. ಸೊ ನೋಡಿದ್ರಲ್ವ ಫ್ರೆಂಡ್ಸ್, ನೋಡಿ ವಾಶ್ ಮಾಡ್ಕೊಂಬಂದೆ, ತುಂಬಾ ಇನ್ಸ್ಟೆಂಟಾಗಿ ಗ್ಲೋ ಕೊಡುತ್ತೆ ಮುಖನ. ತುಂಬ ಚೆನ್ನಾಗಿದೆ ಪ್ಯಾಕು, ಯೂಸ್ ಮಾಡ್ಬೋದು ಅನ್ನಿಸ್ತು. ನಾನು ಫಸ್ಟ್ ಟೈಮ್ ಯೂಸ್ ಮಾಡಿದ್ದು, ಸೊ ಅದಕ್ಕೋಸ್ಕರ ನನಗೆ ಅದ್ರ ಬಗ್ಗೆ ಇನ್ನೂ ಅಷ್ಟೊಂದು ಗೊತ್ತಿಲ್ಲ, ಬಟ್ ಅದು ಯೂಸ್ ಮಾಡೋಣ ಅಂತ ಹೇಳಿ. ಸೊ ರಾಗಿ ಹಿಟ್ಟು ತುಂಬಾ ಒಳ್ಳೇದಲ್ವ, ಹಾಗಾಗಿ ರಾಗಿ ಹಿಟ್ಟು ಬಿಟ್ರೂಟ್ ರಸನ ಹಾಕಿ ಅಪ್ಲೈ ಮಾಡಿದ್ದೆ. ನೋಡಿ ಇನ್ಸ್ಟೆಂಟಾಗಿ ಗ್ಲೋ ಮುಖ ಮತ್ತು ತುಂಬಾ ಸಾಫ್ಟಾಗಿ ಆಯಿತು. ಸೊ ಮಸಾಜ್ ಮಾಡ್ತಾ ಮಾಡ್ತಾ ರಿಮೂವ್ನ ಮಾಡಬೇಕು ತಣ್ಣೀರಿಂದ. ಸೊ ಇವಾಗ ನಾನು ಸೊ ಇನ್ನೊಂದು ಪ್ಯಾಕ್ನ ಅಪ್ಲೈ ಮಾಡ್ಕೋತೀನಿ. ಸೊ ಎಷ್ಟು ಪ್ಯಾಕ್ ಬೇಕನ್ನ ಯೂಸ್ ಮಾಡ್ಕೋಬೋದು ಒಂದು ಸರಿಗೆ. ಸೊ ನಮ್ಮ ಹತ್ರ ಟೈಮ್ ಇದ್ದಂಗೆ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ ಪ್ಯಾಕು. ಸೊ ಎಷ್ಟು ಕ್ಲೀನ್ ಆಯಿತು ನೋಡ್ಬೋದು ನೀವೇನೆ. ಸೊ ಇನ್ಸ್ಟೆಂಟಾಗಿ ಗ್ಲೋ ಬರೋದನ್ನು ನಾವು ನೋಡ್ಬೋದು. ನೋಡಿದ್ರಲ್ವ ಎಷ್ಟು ಗ್ಲೋ ಬರುತ್ತೆ ಮುಖ ಅಂತೇಳಿ, ಇನ್ಸ್ಟೆಂಟಾಗಿ ಗೊತ್ತಾಗ್ಬಿಡುತ್ತೆ ನಮಗೆ ಫೇಸ್ ಎಷ್ಟು ಗ್ಲೋ ಬರುತ್ತೆ ಅಂತೇಳಿ. ಸೊ ಬೇಕಾದರೆ ನೀವು ಮನೆಯಲ್ಲಿ ಕಿಚನಲ್ಲಿ ಸಿಗುವಂಥ ಕೆಲವು ಸಾಮಗ್ರಿಗಳನ್ನ ಬಳಸಿ ಫೇಸ್ನ ಯಾವ ರೀತಿ ಗ್ಲೋ ಮಾಡ್ಕೊಳ್ಳೋದು ಅಂಥೇಳಿ. ಸೊ ಡೈಲಿ ಒಂದೊಂದು ಯೂಸ್ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡ್ಬೋದು ಚೇತನ್ ಮುಖ ವಿಪರೀತ ಗುಳ್ಳೆ ಆಗಿ ಫುಲ್ಲು ಮುಖ ಎಲ್ಲ ಹಾಳಾಗಿದೆ, ಬಟ್ ಇವಾಗ ಸ್ವಲ್ಪ ಒಂಥರ ಕಲರ್ ಬಂದಂಗೆ ಆಯಿತು. ಸೊ ಮತ್ತು ನಾನು ಎಲ್ಲ ಪ್ಯಾಕ್ಗಳು ಯೂಸ್ ಮಾಡಿ ವಾಶ್ ಮಾಡ್ಕೊಂಡು ಆದಮೇಲೆ ಬಟ್ಟೆಗಳೆಲ್ಲ ಹಿಂಡಾಕ್ಬಿಟ್ಟು ಬಂದು ಕಿಚನಲ್ಲಿ ಸ್ವಲ್ಪ ಕೆಲಸ ಆಯಿತು, ಅದನ್ನು ಕ್ಲೀನ್ ಮಾಡ್ಕೊಂಬಿಡೋಣ ಅಂಥೇಳಿ ಅಂಗಡಿಯಿಂದ ತೊಗೊಂಡೋಗಿರೋಂಥ ಜೀರಿಗೆ ಮತ್ತು ಈರುಳ್ಳಿ, ಟೊಮೆಟೊ ಸೊ ಅದೆಲ್ಲ ಹಂಗೆ ಕವರಲ್ಲಿ ಕವರಲ್ಲಿ ಹಂಗೆ ಎತ್ತಿಕ್ಕಿದ್ದೆ. ಸೊ ಅಡುಗೆ ರೆಸಿಪೀಸ್ ಎಲ್ಲ ಮಾಡ್ತಾ ಇರ್ತೀನಲ್ವ, ಸೊ ಹಾಗಾಗಿ ನನಗೆ ಕೆಲಸ ಮಾಡ್ಕೊಳ್ಳೋಕೆ ಟೈಮೇ ಆಗ್ತಾ ಇರಲಿಲ್ಲ. ಇವತ್ತೆಲ್ಲ ಕೆಲಸ ಮಾಡಿಬಿಟ್ಟು ಮಲಗಲೇಬೇಕು ನಾನು ಅಂತ ಹೇಳಿಬಿಟ್ಟು ಸೊ ಎಲ್ಲ ಪೂರ್ತಿಯಾಗಿ ಮನೆ ಕ್ಲೀನ್ ಮಾಡಿಬಿಟ್ಟು, ಅಂದರೆ ಕಿಚನಲ್ಲಿ ಎಲ್ಲ ಏನೇನು ಜೋಡಿಸ್ಬೇಕು ಸೊ ಅದರದರ ಜಾಗಕ್ಕೆಲ್ಲ ನೀಟಾಗಿ ಸೆಟ್ ಮಾಡಿ ಇಟ್ಟಿದ್ದೀನಿ. ಆಮೇಲೆ ನಾನು ಅಂದರೆ ಈರುಳ್ಳಿ ಟೊಮೆಟೊದು ಹಳೇದು ಎಲ್ಲ ಕೊಳ್ತೋಗಿರುತ್ತಲ್ವ, ಸೊ ಹಾಗಾಗಿ ಎಲ್ಲ ಕ್ಲೀನ್ ಮಾಡಿ ಅದನ್ನು ವಾಶ್ ಮಾಡಿಬಿಟ್ಟು ಮತ್ತೆ ತೆಗೆದು ಇಟ್ಟಿದ್ದೀನಿ. ಮತ್ತು ದೋಸೆ ಹಿಟ್ಟು ರುಬ್ಬಿಸ್ಕೊಂಬಂದಾಗ ಎರಡು ಮೂರು ದಿವಸ ನಮ್ಮ ಮನೇಲಿ ದೋಸೆನೇ ಆಗೋಗುತ್ತೆ. ಸೊ ಇವತ್ತು ಕೂಡ ದೋಸೆನ ಹಾಕ್ಕೊಳ್ತಾ ಇದ್ದೀನಿ. ದೋಸೆ ತುಂಬಾ ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿಯಾಗಿ. ಒಂದು ದಿವಸ ಬಿಟ್ಟು ಇನ್ನೊಂದು ದಿವಸ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿ ಮತ್ತು ತುಂಬ ಕ್ರಿಸ್ಪಿಯಾಗಿ ಹೋಟ್ಲಲ್ಲಿ ಯಾವ ಥರ ಇರುತ್ತೋ ಸೊ ಆ ಥರ ಬರುತ್ತೆ ದೋಸೆಗಳು. ಸೊ ದೋಸೆಗೆ ನಾನು ಏನೋ ಪಲ್ಯ ಮಾ ಬಿಟ್ರೂಟ್ ಪಲ್ಯನೋ ಏನೋ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್ ಅದನ್ನು. ಸೊ ರೆಸಿಪೀಸ್ ಅಂತೂ ಏನೂ ತೋರ್ಸೋಕ್ಕಾಗಿಲ್ಲ ಇವತ್ತು. ಮತ್ತು ದೋಸೆ ಮಾಡ್ಕೊತಾ ಇದ್ದನಲ್ವ, ಹಾಗೆ ವಿಡಿಯೋನ ಮಾಡ್ಕೋತಾ ಇದ್ದೀನಿ. ಸೊ ಇವತ್ತು ಲಾಸ್ಟಿಗೆ ದೋಸೆ ಆಗೋಗುತ್ತೆ ನಮ್ಮ ಮನೆಯಲ್ಲಿ. ಸೊ ಎರಡು ಮೂರು ದಿವಸ ಮೂರು ದಿವಸ ಆಯಿತು ದೋಸೆ ಇಟ್ಟು ನನಗೆ. ಅಂದರೆ ನಾನು ಸ್ವಲ್ಪ ಎಷ್ಟು ಬೇಕು ಅಷ್ಟು ಮಾಡೋಕೆ ಇಟ್ಬಿಟ್ಟು ಮಿಕ್ಕಿದ್ದೆಲ್ಲ ಹಂಗೆ ಎತ್ತಿಕೊಳ್ತೀನಿ. ಅಂದರೆ ಇದು ಭಾನುವಾರದ ವಿಡಿಯೋ. ಚಿಕನ್ ಸಾರು ಮತ್ತು ಮೀನು ಸಾರಿತ್ತು.
ಸಂಡೇ ನಾನ್ ವೆಜ್ ಇರುತ್ತಲ್ವ, ಸೊ ಅದನ್ನು ನಾನು ಏನು ಮಾಡ್ತೀನಿ ಅಂದರೆ ಎಲ್ಲರೂ ಊಟ ಆದಮೇಲೆ ಎಲ್ಲ ಟಿಫನ್ ಬಾಕ್ಸ್ ಅಂದರೆ ಮಿಕ್ಕಿರೋದೆಲ್ಲ ಟಿಫನ್ ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಎತ್ತಿಕೊಡ್ತೀನಿ. ಮಂಗಳವಾರ ತಿನ್ಕೋತಾರೆ ಮಕ್ಕಳು. ಸೊ ಹಾಗಾಗಿ ಎಲ್ಲ ವಾಶ್ ಮಾಡುವಂಥ ಪಾತ್ರೆಗಳೆಲ್ಲನೂ ನಾನು ಸಿಂಕಿಗೆ ಹಾಕಿ, ಸೊ ಗ್ಯಾಸ್ ಹತ್ರ ಇರೋದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಗ್ಯಾಸ್ ಎಲ್ಲ ಒರೆಸ್ಕೊಂಡು ಸೊ ಎಲ್ಲ ಕಿಚನ್ ಪೂರ್ತಿಯಾಗಿ ಕ್ಲೀನ್ ಮಾಡಿ ಮಲ್ಕೊಳ್ತೀನಿ. ಇನ್ನು ಸೋಮವಾರ ನಾನ್ ವೆಜ್ ತಿನ್ನೋದಿಲ್ಲ, ಮತ್ತು ಶನಿವಾರ ಕೂಡ ತಿನ್ನೋದಿಲ್ಲ. ಸೊ ಎರಡು ದಿವಸ ವಾರದಲ್ಲಿ ತಿನ್ನಲ್ವಲ್ಲ, ಸೊ ಅಂಥ ದಿವಸದಲ್ಲಿ ನಾನು ಪೂರ್ತಿಯಾಗಿ ಕಿಚನ್ ಕ್ಲೀನಿಂಗ್ನ ಮಾಡಿಬಿಟ್ಟೆ ಮಲ್ಕೊಳ್ತೀನಿ. ಸೊ ಪಾತ್ರೆ ಎಲ್ಲನೂ ಇನ್ನೊಂದು ಸ್ವಲ್ಪ ಇತ್ತು, ಸೊ ಆಮೇಲೆ ವಿಡಿಯೋ ಮುಗಿಸ್ಬಿಟ್ಟು ಆಮೇಲೆ ವಾಶ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಸುಮ್ಮನೆ ಎಲ್ಲ ಕೆಲಸ ಮಾಡ್ಕೊಳ್ಳೋ ಅಷ್ಟೇ ಹನ್ನೊಂದು ಹನ್ನೆರಡು ಗಂಟೆ ಆಗಿಬಿಟ್ಟಿತ್ತು. ಟೈಮ್ ಆಯಿತು ಫ್ರೆಂಡ್ಸ್, ನೋಡಿ ಒಂಬತ್ತುವರೆ ಆಗ್ತಾ ಬಂತು. ಊಟ ಕೂಡ ಆಯಿತು, ಎಲ್ಲ ಕಿಚನ್ ಎಲ್ಲ ಕ್ಲೀನ್ ಆಯಿತು. ಇನ್ನು ನಾಳೆ ಸೋಮವಾರ ಇರೋದ್ರಿಂದ ಸೊ ನಾನ್ ವೆಜ್ ಐಟಮ್ಸ್ ಏನಿರುತ್ತೆ ಎಲ್ಲ ಟಿಫನ್ಗೆ ಹಾಕಿ ಫ್ರಿಜ್ಜಲ್ಲಿ ಇಟ್ಟಿದ್ದಾಯಿತು. ಸೊ ಪಾತ್ರೆ ಒಂದು ತೊಳಿಬೇಕಷ್ಟೇ. ಸೊ ಆ ಪಾತ್ರೆನೂ ಕೂಡ ತೊಳೆದ್ಬಿಡ್ತೀನಿ ಇವಾಗ. ಸೊ ಆಲ್ಮೋಸ್ಟ್ ಫುಲ್ಲು ಕಿಚನೆಲ್ಲ ಇಷ್ಟು ಥರ ಕ್ಲೀನ್ ಮಾಡಿದ್ದೀನಿ. ಓಕೆ, ಇದು ಕಡಲೆಕಾಯಿ ನಮ್ಮನೆಯವ್ರು ಸುಮ್ಮನೆ ದುರಾಸೆ ಜಾಸ್ತಿ, ಸುಮ್ಮನೆ ತಿಂತೀನಿ ಅಂತ ತರ್ತಾರೆ, ತಂದು ಮೂಲೆಗೆ ಇಟ್ಬಿಡ್ತಾರೆ. ಸೊ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಟೊಮಾಟೊ ವಾಶ್ ಮಾಡಿ ಇಲ್ಲಿಟ್ಟೆ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಅದರದರ ಜಾಗಕ್ಕೆ ಸೆಟ್ ಮಾಡಿದ್ದೀನಿ. ಸೊ ನಾನು ಬೇರೆ ಮನೆಗೆ ಹೋದ್ಮೇಲೆ ನಮ್ಮ ಮನೆಗೆ ಹೋಗ್ತೀನಲ್ವ, ಸೊ ಅವಾಗೆಲ್ಲನೂ ಚಿಕ್ಕ ಚಿಕ್ಕದಾಗಿ ಗ್ಲಾಸ್ ಬಾಟಲ್ನ ತಗೊಂಡು ಈ ಕಡೆ ಎಲ್ಲ ಫುಲ್ಲು ಸ್ಟೋರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇನ್ನೊಂದು ತಿಂಗಳು ಇಲ್ಲ ಒಂದು ಹತ್ತರಿಂದ ಹದಿನೈದು ದಿವಸ ಅಷ್ಟೇ ನಾವು ಸೊ ಇನ್ನೊಂದು ಮನೆಗೆ ಶಿಫ್ಟ್ ಆಗ್ತೀವಿ. ಸೊ ಎಲ್ಲವನ್ನು ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ತೀನಿ ನಾನು ಬೇರೆ ಮನೆಗೆ ಹೋದಾಗ. ಬಟ್ಟೆಗಳೆಲ್ಲ ಹಿಂಡಿಟ್ಟಿದ್ದಾಯಿತು ಬಕೆಟ್ ಮೇಲೆ. ಇನ್ನು ಅಂಜಲಿ ಬೆಳಿಗ್ಗೆ ಒಣಗಾಕೋತಾಳೆ. ನಾನು ಪ್ಯಾಕ್ ಯೂಸ್ ಮಾಡಿದ್ದಲ್ಲ, ಸೊ ನೋಡ್ಬೋದು ಫ್ರೆಂಡ್ಸ್ ಎಷ್ಟು ಗ್ಲೋ ಬಂತು ಫೇಸ್ ಅಂದರೆ. ಚೇತುಗೂ ಕೂಡ ಅಷ್ಟೇ, ಆದರೆ ಅವ್ನು ವೀಡಿಯೋಲ್ಲಿ ತೋರಿಸ್ಕೊಳ್ತಾ ಇಲ್ಲ. ತುಂಬಾ ಚೆನ್ನಾಗಿ ಗ್ಲೋ ಬರುತ್ತೆ, ಪಿಂಕ್ ಪಿಂಕಾಗಿ ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ, ನಾನು ಇವಾಗ ಯಾವುದೇ ಮೇಕಪ್ ಇಲ್ದಿರ ಹಾಗೆ ಮಲ್ಕೊಳ್ಳೋದು. ಸೊ ಇನ್ನು ಸ್ವಲ್ಪ ಕೆಲಸ ಇದೆ, ಇನ್ನೊಂದು ವಿಡಿಯೋ ಮಾಡೋದಿದೆ ನಾನು. ಸೊ ಆ್ಯಪಲ್ ಕೇಕ್ ರೆಸಿಪಿನ ಮಾಡ್ತಾಯಿದ್ದೀನಿ, ಅದೊಂದು ಬ್ಲೌಸಾಗಿ ಸಪ್ರೇಟಾಗಿ ಮಾಡಿ ಅಪ್ಲೋಡ್ ಮಾಡೋಣ ಅಂಥೇಳಿ. ಸೊ ಅದಕ್ಕೋಗಿ ಎಲ್ಲ ಕ್ಲೀನಿಂಗ್ನ ಮುಗಿಸಿದ್ದೀನಿ. ಸೊ ಆ ವ್ಲಾಗ್ಸ್ನ ಇವಾಗ ಸ್ಟಾರ್ಟ್ ಮಾಡ್ಕೋಬೇಕು. ಸೊ ನಾಳೆಗೆ ಇನ್ನೊಂದು ದಿವಸಕ್ಕೆ ಅಂಥೇಳಿ ಫಸ್ಟೇ ಪ್ಲ್ಯಾನ್ ಮಾಡಿಕೊಂಡು ವಿಡಿಯೋಗಳನ್ನ ಮಾಡ್ಕೋತಾ ಇದ್ದೀನಿ ನಾನು. ಸೊ ಹಾಗಾಗಿ ಈ ನಡುವೆ ನಾನು ರೆಸಿಪೀಸ್ ಅದೆಲ್ಲನೂ ಜಾಸ್ತಿ ಶೇರ್ ಮಾಡ್ತಾ ಇರ್ತೀನಿ. ಸೊ ಫಸ್ಟೆಲ್ಲ ಡೈಲಿ ವ್ಲಾಗ್ಸ್ ಎಲ್ಲ ಶೇರ್ ಮಾಡ್ತಾ ಇದ್ನಲ್ವ, ಇನ್ನು ಬೇರೆ ಮನೆಗೆ ಹೋದಾಗ ನಮಗೆ ಸ್ವಲ್ಪ ಕೆಲಸಗಳು ಜಾಸ್ತಿ ಇರುತ್ತೆ. ಸೊ ಆವಾಗ ನನಗೆ ಅಡುಗೆ ರೆಸಿಪೀಸ್ ಎಲ್ಲ ವಿಡಿಯೋ ಹಾಕೋಣ ಅಪ್ಲೋಡ್ ಮಾಡೋಣ ಅಂಥೇಳಿ ಫಸ್ಟೇ ಎಲ್ಲನೂ ವಿಡಿಯೋನ ಮಾಡಿ ಸೊ ಆಲ್ರೆಡಿ ನಾನು ಇಟ್ಕೊಳ್ತಾ ಇದ್ದೀನಿ. ಸೊ ಹಾಗಾಗಿ ಸೊ ಬನ್ನಿ ಇವಾಗ ಬೇರೆ ರೆಸಿಪಿಯೊಂದಿಗೆ ಮತ್ತು ನಾಳೆ ಬೇರೆ ಬ್ಲಾಗ್ ಜೊತೆ ಸಿಗ್ತೀನಿ. ಓಕೆನಾ ಫ್ರೆಂಡ್ಸ್? ಫಸ್ಟ್ ಎಲ್ಲ ಕ್ಲೀನಿಂಗ್ನ ಮುಗಿಸ್ಕೋತೀನಿ. ಒಂದು ಸಿಂಪಲ್ ರುಟೀನೊಂದಿಗೆ ಇವತ್ತಿನ ಬ್ಲಾಗ್ಸ್ನ ಸೊ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಇವತ್ತು ಯಾವುದೇ ರೆಸಿಪೀಸ್ನ ಶೇರ್ ಮಾಡಿಲ್ಲ ನಾನು. ಸೊ ಆಲ್ಮೋಸ್ಟ್ ಇವತ್ತು ತುಂಬಾ ಕೆಲಸ ಇತ್ತು, ಮನೆ ಕ್ಲೀನಿಂಗ್ಸ್ ಆಗ್ಬೋದು, ಸೊ ಅದೆಲ್ಲನೂ ಅದೆಲ್ಲ ಕೆಲಸನ ಮುಗಿಸ್ಕೊಂಡಿದ್ದಾಯಿತು. ಸೊ ಓಕೆ, ಸೊ ನಾಳೆ ಇನ್ನೊಂದು ಹೊಸ ರುಟೀನ್ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಅಲ್ಲಿ ಆಲ್ ಆನ್ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಅವಾಗ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಮತ್ತು ನಿಮ್ಮ ಅನಿಸಿಕೆಗಳೆಲ್ಲನೂ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. See you, bye.